Hey friends, welcome once again. motte ವೆಜ್ಜಾ ನಾನ್ ವೆಜ್ಜಾ? ಕೆಲವ್ರಿಗೆ ಅದ್ರ ಬಗ್ಗೆ ಡೌಟೇ ಇಲ್ಲ, it's pure animal product. ಕೆಲವರಿಗೆ scientifically it is proven that it is veg ಅಂತಾರೆ. ಸೊ ಇದು ಎರಡರಲ್ಲಿ ಯಾವ್ದು ಸತ್ಯ? ಫ್ರ್ಯಾಂಕ್ಲಿ ಇದ್ರ ಬಗ್ಗೆ ಸ್ಟ್ರೇಟ್ ಫಾರ್ವರ್ಡ್ ಆನ್ಸರ್ ಇಲ್ಲ. ಆದರೆ ಈ ವಿಡಿಯೋ ನೀವು ಎಂಡ್ವರೆಗೆ ನೋಡಿದ್ರೆ ನಿಮ್ಗೊಂದು ಕ್ಲಾರಿಟಿ ಅಂತೂ ಸಿಗುತ್ತೆ. So let start. So high ಲೆವೆಲಲ್ಲಿ ವೆಜಿಟೇರಿಯನ್ಸ್ ಎರಡು ಟೈಪ್ ಇರ್ತಾರೆ. ಎಗ್ ಕೂಡ ಎರಡು ಟೈಪ್ ಇರುತ್ತೆ. ಇವಾಗ ಡಯಾಬಿಟೀಸಲ್ಲಿ ಟೈಪ್ 1 ಟೈಪ್ 2 ಇರುತ್ತಲ್ಲ, ಅದೇ ಥರ ವೆಜಿಟೇರಿಯನ್ಸಲ್ಲಿ ಟೈಪ್ 1 ಮತ್ತು ಟೈಪ್ 2 ಇದ್ದಾರೆ. ಟೈಪ್ 1 ಅವ್ರಿಗೆ ಬೇಕಾಗ್ಬಿಟ್ಟು ಅವ್ರು ವೆಜಿಟೇರಿಯನ್ಸ್ ಆಗಿರೋದಲ್ಲ, ಅವರು ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿಲಿ ಹುಟ್ಟಿದ್ರಿಂದ, ಒಂದು ಪರ್ಟಿಕ್ಯುಲರ್ ಫ್ಯಾಮಿಲಿಲಿ ಹುಟ್ಟಿದ್ರಿಂದ ಬೇರೆ ವಿಧಿ ಇಲ್ಲದೆ ಅವ್ರು ವೆಜಿಟೇರಿಯನ್ಸ್ ಆಗಿದ್ದಾರೆ. ಇನ್ನೊಂದು ಟೈಪ್ ಜನ ಇದ್ದಾರೆ, ಅವ್ರ ಲೈಫ್ ಯಾವುದೋ ಒಂದು ಪಾಯಿಂಟಲ್ಲಿ ಅವ್ರು non vegetarian ತಿನ್ನೋರಾಗಿದ್ದರೂ ಕೂಡ ತಾವು ವೆಜಿಟೇರಿಯನ್ಸ್ ಆಗಬೇಕು ಅಂತ ಅವ್ರು ಚೇಂಜ್ ಆಗಿದ್ದಾರೆ. It's a self made decision. ಒಂದನೇ ಕ್ಯಾಟಗರಿ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ, ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಗಿದ್ದಾರೆ ಅಂತ ನೋಡಿದ್ರೆ ಅಟ್ಲೀಸ್ಟ್ ಈ ಸಿಟಿಯಲ್ಲಿ 90% ಜನ chicken ತಿಂತಾರೆ, ಮಟನ್ನು ತಿಂತಾರೆ, ಮತ್ತು ಕೆಲವರು ನಾನ್ ವೆಜಿಟೇರಿಯನ್ಸ್ ಏನೇನು ತಿನ್ನಲ್ವೋ ಅದನ್ನು ತಿಂತಾರೆ. ಯೂಶ್ವಲಿ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಒಂದು 16-15 ವಯಸ್ಸಿನವರೆಗೆ, ಈ 10th standard ಎಲ್ಲ ಕ್ರಾಸ್ ಮಾಡುವವರೆಗೆ ಅವ್ರ ಮನೇಲಿ ನಾನ್ ವೆಜ್ ತಿನ್ನೋ ಪರ್ಮಿಷನ್ ಇರಲ್ಲ. ಆಮೇಲೆ ಕಾಲೇಜಿಗಂತ ಹೊರಗಡೆ ಹೋಗ್ತಾರೆ, ಬೇರೆ ಸಿಟಿಗೆ ಹೋಗ್ತಾರೆ, ಅವ್ರು ಬೇರೆ ಬೇರೆ ಫ್ರೆಂಡ್ಸ್ ಸಿಗ್ತಾರೆ. ಒಂದು ಸರ್ತಿ ನಾನ್ ವೆಜ್ ಟೇಸ್ಟ್ ಮಾಡಿದ್ಮೇಲೆ ಆಮೇಲೆ ಅವ್ರು ಬಿಡಲ್ಲ. ಆಮೇಲೆ at some point in time ವಯಸ್ಸೆಲ್ಲ ಆದಮೇಲೆ ಇನ್ನೊಮ್ಮೆ ನಮ್ಮ ಕಲ್ಚರ್ ಫಾಲೋ ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅವಾಗ ಮತ್ತೆ vegetarian ಕನ್ವರ್ಟ್ ಆಗ್ತಾರೆ. ಸೊ ಇನ್ ಬಿಟ್ವೀನ್ ಈ ತುಂಬ ಯಂಗ್ ಇರೋ ಪೀರಿಯಡ್ ಇದೆಯಲ್ಲ, ಅಲ್ಲಿ ಫುಲ್ ನಾನ್ ವೆಜಿಟೇರಿಯನ್ಸ್ ಆಗಿ ಇರ್ತಾರೆ. This is for men. Vegetarian ladies ನಾವು ಕನ್ಸಿಡರ್ ಮಾಡಿದ್ರೆ ತುಂಬ ಜನ ಕರೆಕ್ಟಾಗಿ ಫಾಲೋ ಮಾಡ್ತಾರೆ. ರೂಲ್ ಬ್ರೇಕ್ ಮಾಡಿದ್ರು ಕೂಡ ಅಲ್ಲಿ ಇಲ್ಲಿ ಚಿಕ್ಕದಾಗಿ ಬ್ರೇಕ್ ಮಾಡಿ ಒಂದು ಸ್ವಲ್ಪ ಭಯ ಅಂತ ಇರುತ್ತೆ ಅವ್ರಿಗೆ. ಸೊ ಬೇರೆ ವಿಧಿ ಇಲ್ಲದೆ ಫೋರ್ಸ್ಫುಲಿ ಇದು ಬಂದಿರೋದ್ರಿಂದ ಬಾಕಿ ಯಾವ ವಿಷಯದಲ್ಲೂ ಸೈನ್ಸ್ ಫಾಲೋ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಎಗ್ ವಿಷಯದಲ್ಲಿ ಸೈಂಟಿಫಿಕ್ ಸೈಂಟಿಫಿಕ್ ಅಂತ ಇರ್ತಾರೆ. ನಮ್ಮ ಹಿಂದೂ ಕಮ್ಯುನಿಟಿಲಿ ಕೆಲವು ಕಾಸ್ಟ್ ಅಲ್ಲಿ ಹೇಗೆ ವೆಜಿಟೇರಿಯನಿಸಮ್ ಸ್ಟಾರ್ಟ್ ಆಯಿತು, ಬುದ್ಧಿಸಮ್ ವರ್ಸಸ್ ಬ್ರಾಹ್ಮಣಿಸಮ್ ಅಂತ ಏನೇನೆಲ್ಲ ಬರುತ್ತೆ, but they are all history. ಅದ್ರ ಬಗ್ಗೆ ಇನ್ನೊಂದಿನ ಮಾತಾಡೋಣ. ಆದ್ರೆ ಬೇಸಿಕಲಿ ಟೈಪ್ 1 ಅಲ್ಲಿ you didn't have a choice. ನೀವು ಬೈ ಚಾನ್ಸ್ vegetarian ಆಗಿರೋದು, ನಿಮಗೆ ಇಷ್ಟ ಇಲ್ಲದೆ ಇದ್ರೂ ಕೂಡ ನಿಮ್ಮ ಫ್ಯಾಮಿಲಿ ಎದುರುಗಡೆ ಮತ್ತೆ ಕೆಲವು ಸ್ಪೆಸಿಫಿಕ್ ಜನರ ಎದುರುಗಡೆ ನೀವು ಬೇರೆ ವಿಧಿ ಇಲ್ಲದೆ ವೆಜಿಟೇರಿಯನ್ಸ್ ಆಗಿರ್ಬೇಕಾಗುತ್ತೆ. ಟೈಪ್ 2 ಅಲ್ಲಿ you have taken the decision by yourself. ಎಷ್ಟೊಂದು ಸರ್ತಿ at certain point in time ಲೈಫಲ್ಲಿ ಎಷ್ಟೊಂದು ಪ್ರಾಣಿ ಬದುಕ್ತಾ ಇರೋದೇ ನಮ್ಮ ಆಹಾರ ಆಗೋದಕ್ಕೆ, ಅದ್ರ ಸ್ಟ್ಯಾಟಿಸ್ಟಿಕ್ಸ್, ಅದ್ರ ಡೀಟೇಲ್ಸ್, ಅದ್ರ ಪಿಕ್ಚರ್ಸ್ ಎಲ್ಲ ನೋಡ್ಬಿಟ್ಟು ತಾವು ಯಾವ ಎನಿಮಲ್ ಹತ್ಯೆಗೂ ಕಾರಣ ಆಗಬಾರ್ದು ಅಂತ ಅವರೊಂದು ಸ್ಟ್ರಾಂಗ್ ಡಿಸಿಷನ್ ತಗೋತಾರೆ. ಆ ಟೈಮಿಂದ they become vegans. ಅಂದ್ರೆ ತಾವು ತಿನ್ನೋ ಫುಡ್ ಅಲ್ಲಿ ಯಾವುದೋ ಪ್ರಾಣಿಗೆ ಟಾರ್ಚರ್ ಕೊಟ್ಟಿರಬಾರ್ದು ಅಂತ ಯೋಚನೆ ಮಾಡ್ಕೊಂಡು ಅವ್ರು ತಿಂತಾರೆ. ಹಾಗೆ ಮೊಟ್ಟೆಯಲ್ಲಿ ಕೂಡ ಎರಡು ವೆರೈಟಿ ಇದೆ. ಈ ಮಾರ್ಕೆಟಲ್ಲಿ ಬೇರೆ ಬೇರೆ ಕಲರ್ ಮೊಟ್ಟೆ, ಬೇರೆ ಬೇರೆ ಬ್ರೀಡ್ದೆಲ್ಲ ಬರುತ್ತಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಯಾವ ರೀತಿ ಮೊಟ್ಟೆ ಬರುತ್ತೆ ಅದರಲ್ಲಿ ಎರಡು ಟೈಪ್ ಇದೆ, ಮೇಲ್ ಮತ್ತು ಫೀಮೇಲ್. ಅದೆರಡು ಒಂದಾಗಿ ಯಾವಾಗ ಮೊಟ್ಟೆ ಬರುತ್ತೋ ಅದು ಫರ್ಟೈಲ್ ಎಗ್ ಆಗಿರುತ್ತೆ, ಅದೊಂದು ಫರ್ಟೈಲ್ ಮೊಟ್ಟೆ. ಅದನ್ನು ತಿಂದರೆ ಅದು ಒಂದು ರೀತಿ ಪ್ರಾಣಿ ಹತ್ಯೆ ಅಂತ ಹೇಳ್ಬೋದು. ಆದರೆ ಇನ್ನೊಂದು ಟೈಪ್ ಎಗ್ ಇರುತ್ತೆ, ಅದರಲ್ಲಿ ಮೇಲ್ ಅವಶ್ಯಕತೆ ಇರಲ್ಲ. ಮೇಲ್ ಇಂಟರ್ಫಿಯರೆನ್ಸ್ ಇಲ್ಲದೆ ಫೀಮೇಲ್ ಕೋಳಿನೇ ಎಗ್ ಹಾಕುತ್ತೆ. ಇದು ಫರ್ಟೈಲ್ ಎಗ್ ಅಲ್ಲ, ಇದರಲ್ಲಿ ಯಾವ ಜೀವನವೂ ಇರಲ್ಲ, ಮತ್ತು ಅದನ್ನು ನೀವು ತಿಂದರೆ ಯಾವುದು ಜೀವಕ್ಕೆ ಅಪಾಯ ಆಗಲ್ಲ. ಇಂಡಿಯಾದಲ್ಲಿ ಮ್ಯಾಕ್ಸಿಮಮ್ ಈ ಫಾರ್ಮಿಂದ ಬರುವಂಥ ಎಗ್ಸ್ ಸೆಕೆಂಡ್ ಟೈಪ್ದೇ ಆಗಿರುತ್ತೆ. ಎಸ್ಪೆಷಲಿ ಸಿಟಿಲಂತೂ ಇದೇ ಎಗ್ ಸಿಗೋ ಚಾನ್ಸ್ ಜಾಸ್ತಿ ಇದೆ. ಸೊ ಎರಡು ಥರ ವೆಜಿಟೇರಿಯನ್ಸ್ ಇದ್ದಾರೆ ಮತ್ತು ಎರಡು ಥರ ಎಗ್ಸ್ ಕೂಡ ಇದೆ. ಟೈಪ್ 2 ವೆಜಿಟೇರಿಯನ್ಸ್ ಅಂದರೆ ತಾವೇ ಸ್ವತಃ ಡಿಸಿಷನ್ ತಗೊಂಡು ವೆಜಿಟೇರಿಯನ್ಸ್ ಆಗಿರೋರು. ಇವ್ರು ವೆಜಿಟೇರಿಯನ್ಸ್ ಯಾಕಾಗಿದ್ದಾರೆ? ಯಾಕಂದ್ರೆ ಅವರಿಗೆ ಪ್ರಾಣಿ ಹತ್ಯೆ ಇಷ್ಟ ಇಲ್ಲಾಗಿತ್ತು. ಸೊ ಅವರೇನಾದರೂ ಈ ಫಾರ್ಮಿಂದ ಬರುವಂಥ ಎಗ್ ತಿಂದರೆ ಅದರಿಂದ ಎನಿಮಲ್ ಹತ್ಯೆ ಆಗಲ್ಲ. ಸೊ ಆ ಒಂದು ಪರ್ಸ್ಪೆಕ್ಟಿವ್ ಇಂದ ನೋಡಿದ್ರೆ ಅದು vegetarian ಆಗ್ಬಿಡಲ್ಲ, ಆದರೆ ಅಟ್ಲೀಸ್ಟ್ ನಿಮ್ಮಿಂದ ಒಂದು ಜೀವ ಅಂತೂ ಹೋಗಲ್ಲ. ಸೊ ಆ ಪರ್ಸ್ಪೆಕ್ಟಿವ್ ಇಂದ ನೀವು ಆ ಎಗ್ನ ತಿನ್ಬೋದು. ಆದ್ರೆ ಟೈಪ್ 1 ವೆಜಿಟೇರಿಯನ್ಸ್ ಇದಾರಲ್ಲ, ಅವ್ರ ಕಲ್ಚರಲ್ಲಿ egg is an animal product. ಇನ್ನೊಂದು ರೀತಿಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಆಗುತ್ತೆ ಅಥವಾ ಬೇರೆ ಯಾವುದೋ ದೇವ್ರ ಪೂಜೆ ಆಗುತ್ತೆ. ಆವಾಗ ಇದು ಸೈಂಟಿಫಿಕಲಿ ಪ್ರೂವನ್ vegetarian ಅಂತ motte ಬಡಿಸ್ತೀರಾ, ಊಟಕ್ಕೆ motte ಹಾಕ್ತೀರಾ? ಅಥವಾ ನೀವೇ ಯಾವುದಾದ್ರೂ ಬೇರೆಯವ್ರ ಮನೆಗೆ ಪೂಜೆಗೆ ಹೋದ್ರೆ ಅಲ್ಲಿ ಇದು ಇನ್ಫರ್ಟೈಲ್ ಎಗ್, ಸೈಂಟಿಫಿಕಲಿ ಇದು vegetarian ಅಂತ ಪ್ರೂವ್ ಆಗಿದೆ ಅಂತ ಊಟ ಹಾಕಿದ್ರೆ ನಿಮಗೂ ಮನ್ಸಲ್ಲಿ ಅನ್ಸುತ್ತೆ ದೇವರ ಕಾರ್ಯದಲ್ಲಿ ನಾನ್ ವೆಜ್ ಇನ್ಕ್ಲೂಡ್ ಮಾಡಿದ್ದಾರೆ ಅಂತ. ಸೊ ಎಗ್ ತಿನ್ಬಹುದು ಅಥವಾ ತಿನ್ನಬಾರ್ದು ಅನ್ನೋ ಡಿಸಿಷನ್ ನೀವು ಯಾವ ರೀತಿ vegetarian ಆಗಿದ್ದೀರಾ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ ನೋಡಿ, chicken ತುಂಬಾ ಟೇಸ್ಟಿಯಾಗಿರುತ್ತೆ, ಎಗ್ಗು ತುಂಬ ಟೇಸ್ಟಿಯಾಗಿರುತ್ತೆ, ಇನ್ಫ್ಯಾಕ್ಟ್ ಎಲ್ಲ ನಾನ್ ವೆಜ್ ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಗೆ ತಿನ್ನಬೇಕು ಅನ್ಸಿದ್ರೆ ತಿನ್ನಿ, ಈ ಸೈಂಟಿಫಿಕ್ ಅನ್ನೋ ನೆಪ ಇಟ್ಕೊಂಡು ತಿನ್ಬೇಕಾಗಿಲ್ಲ. ಇನ್ಫ್ಯಾಕ್ಟ್ ನಾವು ನಾನ್ ವೆಜಿಟೇರಿಯನ್ಸ್ ಕೂಡ ಅದನ್ನು ಕ್ವಶನ್ ಮಾಡೋದಕ್ಕೆ ಹೋಗಬಾರ್ದು. ಯಾರೋ ಒಬ್ಬನ ಪಾಪ ಯಾವುದೋ ಒಂದು vegetarian ಫ್ಯಾಮಿಲಿ ಹುಟ್ಕೊಂಡ್ಬಿಟ್ಟು ಇವಾಗ ಅವನಿಗೆ non vegetarian ತಿನ್ನಬೇಕು ಅನ್ಸಿದೆ, ಅದಕ್ಕೆ ಯಾಕಪ್ಪ ನಾವು ಕ್ವಶನ್ ಮಾಡೋದು? ನೀನು ಯಾವುದೇ ಕಾಸ್ಟವನಾಗಿರು, ನೀನು ಯಾವುದೇ ಕಮ್ಯುನಿಟಿಯವನಾಗಿರು, ನಿಂಗೆ ನಾನ್ ವೆಜ್ ತಿನ್ನೋದಕ್ಕೆ ಇಷ್ಟನಾ ತಿನ್ಕೋ. We shouldn't interfere. ನಾವು ಕ್ವಶನ್ ಕೇಳಬಾರ್ದು. ಮತ್ತೆ ಈ ಎಗ್ಗನ್ನು vegetarian ಅನ್ನೋದು, ಬಿಯರ್ನ it is not alcohol ಅನ್ನೋದು, ಬ್ರ್ಯಾಂಡಿನ it is like medicine ಅನ್ನೋದು, ಇದೆಲ್ಲ ನಾಟಕ ಮಾಡಬೇಕಾಗಿಲ್ಲ. ಇಷ್ಟನ ತಿನ್ನಿ, ಇಷ್ಟನ ಕುಡೀರಿ, ನಿಮ್ಮ ಲೈಫ್ ನೀವೇನು ಬೇಕಾದ್ರೂ ಮಾಡ್ಬೋದು. ಇದೆಲ್ಲ ನೆಪ ಇಟ್ಕೊಂಡು ತಿನ್ನಬೇಕು, ಇದೆಲ್ಲ ನೆಪ ಇಟ್ಕೊಂಡು ಕುಡಿಬೇಕಂತ ಇಲ್ಲ. ಸೊ ನಿಮ್ಗೇನಾದರೂ ಇದು ಗೊತ್ತಿಲ್ಲದೇ ಇದ್ದರೆ ಈ ವಿಷಯದಲ್ಲಿ ಒಂದು ಸ್ವಲ್ಪ ಕ್ಲಾರಿಟಿ ಬಂದಿರ್ಬೋದು ಅನ್ಸುತ್ತೆ. ಇಷ್ಟ ಆದರೆ give it a like. Thank you so much.